Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನಾನ ಮಾಡಿಲ್ಲ, ಅದೇ ಗೆಟಪ್ಪಲ್ಲಿದ್ದೀನಿ. ಪ್ರಿಯಾಂಶಿಂದ ಇಸ್ತಿರಿ ಮಾಡಿ ಬೆಳಿಗ್ಗೆ ಬೇಗ ಎದ್ದು ಶುಕ್ರವಾರ ಅಂದಿದೆ ಬಂಡೆ ಒರೆಸ್ಕೊಟ್ಟು ಅವ್ರಿಗೆ ಸ್ನಾನ ಮಾಡಿಸಿದ್ದಾರೆ. ಪ್ರಿಯಾಂಶಿ ಕೂಡ ಸ್ನಾನ ಮಾಡಿಸ್ತಿದ್ದಾರೆ. ಇವತ್ತು ಅಡಿಗೆ ಗುಟ ಏನು ಮಾಡಿಲ್ಲ ಗೈಸ್. ಅವ್ನಿಗೊಂದೇ ಇಡ್ಲಿ ತಗೊಂಬಂದಿದ್ದಾರೆ. ಅವ್ನಿಗೆ ಫಸ್ಟ್ ತಿಂದು ರೆಡಿ ಮಾಡಿಸಿ ಕಳಿಸ್ಬೇಕಲ್ವ. ಇವಾಗ 8 ಗಂಟೆಗೆ ಹಂಗೆ ಹೋಗಿ ಬಂದ್ಬಿಡ್ತಾನೆ. ಇಸ್ತ್ರಿ ಮಾಡಿದ್ದೀನಿ. ಫೈನಲಿ ಯಾವುದು ಅಂತ ರೆಡಿ ಆಯಿತು. ನಾನು ಇರೋದ್ರಲ್ಲಿ ನೋಡಿ ಇದನ್ನು ಅಡ್ಜಸ್ಟ್ ಮಾಡಿದ್ದೀನಿ. ಇದು ಆಲ್ರೆಡಿ ಹುಟ್ಟಿದ್ದಾನೆ ನೋಡಿ. ಇದು ಮತ್ತೆ ಒಂದೆರಡು ಈ ಥರದ್ದು ಟುವಲ್ ಇಸ್ತ್ರಿ ಮಾಡಿಟ್ಟಿದ್ದೀನಿ. ಅವನಿಗೆ ಇವಾಗ ಸ್ವಾಮಿ ವಿವೇಕಾನಂದ ಮಾಡಬೇಕಂತ ಡಿಸೈಡ್ ಆಗಿದೆ. ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ. ಅಲ್ಲಿ ಅವ್ರ ಅಂಗನವಾಡಿ ಮಿಸ್ ಇರ್ತಾರಲ್ಲ, ಅವ್ರು ಏನಂದ್ರು, ನಾನು ಇನ್ನೇನು ಹೋಗ್ತೀನಿ ಅಂದಾಗ ರೆಡಿ ಮಾಡಿ ಕಳಿಸಿ, ಯಾಕಂದರೆ ಮಕ್ಕಳು ಬಿಚ್ಚಿ ಬಿಚ್ಚಿ ಹಂಗಂತಾರಲ್ವ, ಹಾಗಾಗಿ ಇರಿಟೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಬೇಡ ಅಂತಾರ ಅಂತೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ನು ಇನ್ನೇನು ಹೋಗ್ಬೇಕಂದ್ರೆ ರೆಡಿ ಮಾಡಿ ಕಳ್ಸೋದು. ಹಾಗೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಆರ್ಥಿಕ ಶುಭಾಶಯಗಳು, ಹ್ಯಾಪಿ Independence day. ಇಷ್ಟೇ ಗೈಸ್. ಎಷ್ಟು ಖುಷಿ ಆಗುತ್ತಲ್ವ ಮಕ್ಕಳು ರೆಡಿ ಮಾಡಬೇಕಂದ್ರೆ. ಈ ಥರ ಎಲ್ಲ ನಮಗಂತೂ ಇದ್ದಿಲ್ಲ ಗೈಸ್, ಈ ಥರ ಎಲ್ಲ ಇತ್ತು ಅನ್ಕೊಳ್ಳಿ, ಬಟ್ ಈ ಥರ ರೆಡಿ ಮಾಡೋದು ಈ ಥರ ಇದ್ದಿಲ್ಲ. ನನಗೆ ಪ್ರೈಮರಿ ಅಂತ ಇದ್ದಿಲ್ಲ, ಹೈಸ್ಕೂಲಲ್ಲಿ ಮಾಡಿದ್ದೀನಿ. ಪ್ರೈಮರಿ ಬಂದು 1 to 7 ಒಳಗೆ ನಾನು ಯಾವ ವೇಷ ಹಾಕಿಲ್ಲ, ಯಾವುದ್ರಲ್ಲಿ ಏನು ಇದ್ದೇ ಇಲ್ಲ. ನಾನು ಒಂಥರ ಫುಲ್ಲು ಇದು ಎಲ್ಲ ಹಾಕ್ಸ್ತಿದ್ದಿಲ್ಲ ಹಂಗೆಲ್ಲ. ನಾನು 8th 9th 10th ಅದರಲ್ಲೇ ಒಂದೇ ಒಂದು ಆಗಿದ್ದೆ ಅಂದರೆ ಒಣಕೆ ಒಬ್ಬ ಆಗಿದ್ದಷ್ಟೇ ಆಗಿದ್ದೀನಿ. ಬಟ್ ನಮಗಂತ ಸಿಗಲಿಲ್ಲ, ಅದೇನೇ ಅಂತ ಅದನ್ನು ಹೇಳ್ತೀನಿ. ಅದಕ್ಕೆ ನನ್ನ ಮಕ್ಕಳಿಗಾದರೂ ಮಾಡ್ತೀವಲ್ವ, ಖುಷಿ ಸಿಕ್ಕಿದೆ. ಅವನಿಗೆ ನೋಡೋಣ ಹೆಂಗೆ ಬರ್ತಾನೋ ಹೆಂಗಿಲ್ಲ ಹೆಂಗಿರ್ತಾನೋ, ಅದು ಒಂದು ಆಶ್ಚರ್ಯ. ಕಿರೀಟ ನೋಡ್ಕೊಂಡಿದ್ದೀನಿ, ಬಟ್ ಹೆಂಗೆ ಬರುತ್ತೋ ಗೊತ್ತಿಲ್ಲ. ನೋಡೋಣ ಹೆಂಗೆ ಹೆಂಗೆ ಬರುತ್ತಂತೇಳಿ. ಬನ್ನಿ, ಅವ್ನು ಸ್ನಾನ ಮಾಡಿಸ್ತಿದ್ದಾರೆ. ಇಡ್ಲಿ ತಗೊಂಬಂದರೆ ಸ್ನಾನ ಮಾಡಿಸಿ ಇಡ್ಲಿ ತಿನ್ನಿಸಿ ಅವರು ಸ್ನಾನ ಮಾಡಿಸಿದ್ರೆ ದೇವ್ರ ಸಾಮಾನು ತಿಕ್ಕೋದು ಅಷ್ಟೇ. ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಅವ್ನು ರೆಡಿ ಮಾಡಿ ಕಳ್ಸೋದು ಇಷ್ಟೇ ಗೈಸ್. ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಇವರು ಬೇಡ ಅಂತಿದ್ದಾರೆ. ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತಂತ. ಫಿಲಿಮ್ಗೆ ಹೋಗೋಣ ಅಂತ, ಫಿಲಿಮ್ಗೆ ನೋಡ್ಬೇಕು ಗೈಸ್ ಹೆಂಗಾಗುತ್ತೆ ನೋಡಿ ಹೋಗೋದು. ಹಾಗಾಗಿ ಗೈಸ್ ಮತ್ತೆ ಸಿಗ್ತೀನಿ, ಬನ್ನ ಸ್ನಾನ ಮಾಡಿ. 12 12 12. ಹ್ಞೂ ಹ್ಞೂ ತಾಂಬ ನೋಡಿ, ಇಡ್ಲಿ ತಗೊಂಬಂದಿದ್ದಾರೆ, ಇಡ್ಲಿ ಸಾಂಬಾರು. ಈ ತನ್ನ ರೆಡಿಯಾ ಇದು ಆಗಿದ್ದಾನೆ. ಊಟ ಅವನಿಗೆ ಸ್ವಲ್ಪ ಇಡ್ಲಿ ತಿನ್ನಿಸಿ ಸ್ವಲ್ಪ ಹೊತ್ತು ಬಿಟ್ಟು ರೆಡಿ ಮಾಡೋದೆ. ಸಾಂಬಾರದು.
ನೋಡ್ರಿ, ಇವನು ನಮಗೆ ವೇಷ ಹಾಕ್ಕೊಳಕ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. 3 ಚಾಕ್ಲೇಟ್ ಬೇಕಂತ ಅವನಿಗೆ. 3 ಚಾಕ್ಲೇಟು, ಐಸು, ಇನ್ನು ಏನೇನು ಕೇಳ್ತಾನೆ ನೋಡ್ರಿ ಅವನು.
ಮತ್ತೇನಪ್ಪ?
ಆಯ್ತು.
Ice, juice.
Guys, ಇವನಿಗೆ ಇದು ಕಟ್ಟಕ್ಕೆ ಒಂದು ಇದು ಟಾರ್ಚರ್ ನನಗೆ ಅಂತ. ಎಲ್ಲಿ ಪಿನ್ನ? ಓಕೆ, ನಾ ಇನ್ನೂ ಸ್ವಲ್ಪ ಇದು ಮಾಡೋಕ. ಎಲ್ಲಿ ನೋಡಪ್ಪ ಇಲ್ಲಿ, ಇದು ಇಲ್ಲಿ ತೆಗಿಲ್ಲ.
ಸ್ವಲ್ಪ ಮೇಲೆ.
ಸರಿ ಆಯ್ತಾ? ಸುಮ್ಮನೆ ಬಿಡಪ್ಪ.
ಅದು ಹಿಂದೆ ಬರಬೇಕು. ಇದೆಲ್ಲ ತಲೆ ಎಲ್ಲ ಕವರ್ ಆಗ್ಬಿಡ್ತದೆ.
ಹೌದಾ? ಇಲ್ಲ ಬಿಡು, ತಲೆ ಅದು ಕಾಣತ್ತಲ್ಲ. ಎಲ್ಲಪ್ಪ? ಇದು ಇನ್ನೊಂದು ಸ್ಟೆಪ್ ಬರುತ್ತೆ. ತಡಿ, ಹಂಗಿರಪ್ಪ. ಏ, ಜ್ಯೂಸ್ ಚಾಕ್ಲೇಟ್ ಕೊಡಿಸ್ತದಿಲ್ಲ?
ನಾ ಮಗನೆ.
ನೋಡಿ, ಜ್ಯೂಸ್ ಮತ್ತೇನಪ್ಪ?
ಚಾಕ್ಲೇಟ್, ಜ್ಯೂಸು, ಚಾಕ್ಲೇಟು ನೀನು.
ಸಾಂಬಾರ್ ಹಾಕೋತಿರಲ್ಲಪ್ಪ?
ಹಾಂ.
ಸ್ಕೂಲಿಗೆ ಜಾಂಡ ಒಯ್ತಲ್ಲಪ್ಪ? ಪಪ್ಪುಗೆ, ಪಾಪ ಬಾ ಪಾಪ ನೀನು ಸ್ಕೂಲಿಗೆ ಹೇಳು. ಪಪ್ಪು ಬರ್ತಾನೆ ಮತ್ತೆ. ಕರಿ ಪಪ್ಪು, ಕರಿ ಪಪ್ಪ. ಹೆಂಗ್ ಹಿಡ್ಕ ತಡಿ ರೇ, ಕರಿತಿಯಲ್ಲ ರೇ.
ಏ ಗುಂಡದೆ ಚುಮ್.
ಏ, ಇದನ್ನ ಕರ್ಕೊಂಡು ಹೋಗ್ರೆ ನಮ್ಮ ಪ್ರೀಗೆ. ಪ್ರೀ, ಮತ್ತೇನಪ್ಪ ನೀನು ಜ್ಯೂಸು? ರೈಸು, ಜ್ಯೂಸು ಇಲ್ಲ ಹೆಂಗ? ತಡಿಯಪ್ಪ, ತಡಿ ತಡಿ. ಇಷ್ಟಿಲ್ಲ ಸಾಕು ತಗ, ಅವ್ನ ತಲೆ ಕಾಣೋ.
ಏ, ಅದನ್ನ ಹಂಗೆ ಕಟ್ಟು.
ಎದ್ದೇಳ್ಕ. ಈಗ ಅವರೇ ಬೇಸ್ ಬಂದಿತ್ತು, ಇದು ಹಿಂಗ್ ಕಟ್ ಹಂಗ್ ಕಟ್ ಅನ್ಕಂದ ಹುಡುಗನ್ನ. ಪ್ರಿಯ, ಅಲ್ಲ ಪಪ್ಪನ್ನ.
ಆಯ್ತಪ್ಪ, ನೀವು ರೆಡಿ ಆಗೋ ತಡಿಗೆ ನಮ್ಮದೇ ಹೊತ್ತು ಫಂಕ್ಷನ್.
ಪ್ರಿಯ.
ಸ್ಕೂಲ್.
ಪಪ್ಪು ಹೇಳ, ಪಪ್ಪ ಜ್ಯೂಸ್ ಕೊಡ್ಸು. ಲಾಲ್ ಪಪ್ಪು. ಮತ್ತೇನಪ್ಪ? ಸಾಂಬಾರ್ ಅಂಗಡಿ ಕಾಣೋಣ ಅಲ್ಲಿ. ಅವಾಗ ಚಂದ ಕಟ್ಟಿದ್ದು.
ಎಲ್ಲಿಗೆ ಹೋಗೋಣ? ಅಂಗಡಿಗೆ? ಸ್ಕೂಲಿಗೆ?
ಇಲ್ಲ ಆಯ್ತು. ಹಾ.
ಅಂತ.
ನೀನು, ನಾನು, ಮತ್ತಪ್ಪ? ತಡಿ ತಡಿ, ಇರಲಿ. ಪಿನ್ನ ಹಾಕಂತ, ಪಿನ್ನ ಕೊಡು. ಹಾಕ್ಲಿಲ್ಲ ಅಂತ ಅವ್ರು ಹಾಕ್ತಾರಂತೆ. ಹೆಂಗೆ ಹಾಕ್ತಾರೆ ನೋಡಿ. ಪ್ರಿಯಾ, ನಾನೇ ಒಂದು ಜ್ಯೂಸ್ ಅವ್ನು ನಿಂತ ಇರ್ತಾನೆ. ಹಾಂ, ಸುಮ್ಮನೆ ಮತ್ತೆ ಒಂದು ಸ್ವಲ್ಪ ಗಪ್ ಚಪ್ ಕುಪ್ಕ.
ನೀನು ಸುಮ್ಮನೆ.
ಪ್ರಿಯ, ನಾವು ಹೇಳ್ಕೊಟ್ಟಿದ್ವಲ್ಲ ಹೇಳು. ಪ್ರಿಯ, ನಾವು ಹೇಳ್ಕೊಟ್ಟಿದ್ವಲ್ಲ ಅದು ಹೇಳು. ಹೇಳಿ ಎದ್ದೇಳಿ ಅನ್ನಪ್ಪ, ಹೇಳಿ ಎದ್ದೇಳಿ. ನೋಡಿ ಗೈಸ್, ನಾನು ಫುಡ್. ಪ್ರಿಯ, ಯಾವನಿ ಜ್ಯೂಸ್ ಕೊಡಿಸ್ಬೇಡಿ, ಹೆಂಗೆ ಕೊಡಿಸ್ಬೇಡಿ.
ಏ, ಅವನು ಏನೋ.
ಹೇಳಿ ಎದ್ದೇಳಿ. ಈ ಕಡೆ ಒಂದು ಸ್ವಲ್ಪ ಬರ್ಬೇಕದು. ಗುರಿ ಮುಟ್ಟುವ ತನಕ ಸುಮ್ಮಿರಪ್ಪ. ಗುರಿ ಮುಟ್ಟುವ ತನಕ.
ಸುಮ್ಮನಿರ್ ಮಗನೆ.
ಇಲ್ಲೋಡ.
ಕುಂದ್ರತಾ ಇಲ್ಲ.
ಪ್ರಿ, ಇಲ್ಲೋಡ ಗ, ಈ ಕಡೆ ನೋಡು ನಮ್ಮನ್ನ.
ಅಲ್ಲೋಡ, ಅಲ್ಲೋಡ, ಅಮ್ಮನ್ ನೋಡ, ಬಿಡದ್ನ.
ಇಲ್ಲೋಡಪ್ಪ, ಇಲ್ಲೋಡ್ಗ. ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. <laughs> ಗುಡ್. ನಿನಗೆ ಒಂದೆರಡು ಚಾಕ್ಲೇಟ್ ಕ್ಲಾಪ್ ಸಾಕು. ಹಾಂ, ಮೂರು ಚಾಕ್ಲೇಟ್. ಅವನ ಮ್ಯಾಲ ಅದು ಇದು ಬಂದಂಗೆ ಬಂತದು. ಗೈಸ್, ನೀವು ಪೂರ್ತಿ ಇದು ಮಾಡಿ ಕಾಣ್ತೀವಿ, ಯಾಕಂದ್ರೆ ಇಬ್ಬರು ಸಪೋರ್ಟ್ ಬೇಕಲ್ಲ. ಫೈನಲಿ ನಮ್ಮ ಪ್ರಿಯಾಂಶ್ ರೆಡಿ ಆದ. ಹಿಂಗಿರ ಹೆಂಗ ಒಂದು ರೆಡಿ ಮಾಡಿ ಗೈಸ್, ಅಳುತ್ತವನೇ. ಏ ಅಲ್ಲ ಪ್ರಿ, ಹೇಳಿ ಎದ್ದೇಳಿ ಅನ್ನು. ಲಾಲ್ಪಾಪ್ ಕೊಡ್ಸತ್ ನೀನು ಜ್ಯೂಸು. ಹೇಳಿ ಎದ್ದೇಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಹೇಳವಲ್ಲ, ಹೇಳಪ್ಪ. ಸಾಕು, ಹೋಗೋಣ. ಒಂದು ಸ್ವಲ್ಪ ಫೋಟೋ ತೆಗೆದು ಒಂದು. ತಡಿ ತಡಿ ತಡಿ, ಮೆಲ್ಲಕ ಪಾಪ. ಇದು ಈ ಗಾಡಿ ತೆಗಿಯಕ್ಕೆ ಹೋಗೈತೆ. ಹಾಗೆ ಹೊಂಟಾನ ಪ್ರಿ. ಮ್ಯಾಲ ನೋಡಪ್ಪ, ಇಲ್ಲಿ ನೋಡ, ಈ ಕಡೆ ನೋಡು. ನೋಡಿ, ಇಲ್ಲ ಅಣ್ಣ ನೋಡು. ಯಾರು ನೋಡ್ತಾನೆ? ನನ್ನ ನೋಡಂದ್ರೆ ಮ್ಯಾಲ ನೋಡ್ತಾನ. ಇಲ್ಲ ನೋಡಪ್ಪ. ನಡಿ. ಚಪ್ಪಲಿ ಬಿಡು. ನೀನು ಗುಡ್ಡು. ಹಾಂ, ಎಲ್ಲರೂ ನಿಂತ್ಕರಿ, ಫೋಟೋ ತೆಗಿತೀನಿ ಎಲ್ಲರೂ. ಹೋಗಪ್ಪ ಪ್ರಿ. ನೀವು ಒಂದು ಚಾಕ್ಲೇಟ್ ಕೊಡ್ಸೋದ್ರೆ ಸುಮ್ಮನೆ ಅಲ್ಲಿ ಅಂಗಡಿ ಸಾಮ್.
ಹಾಂ, ಹೋಗ ಅಲ್ಲಿ ಕೂಚ ಹೋಗಪ್ಪ. ಫ್ರೀ ಕುಂದ್ರು. ಕುಚ್ಚ. ಬಾಯ್. ಬಾಯ್ ಬಾಯ್ ಪ್ರಿಯ. ಟಾಟಕ ಬಾಯ್. ಏನ್ ಬೇಕೇನು? ಕರ್ಚಿಪ್ಪ ಗಟ್ಟಿ ಹಿಡ್ಕ ಮತ್ತೆ ತಾಂಬೇನು ಮನೆಗೆ ಕರ್ಚಿಪ್ಪ. ಬಾಯ್. ಕುಚ್ಚೋಗಲ್ಲ ಹೋಯ್. ಬಾಯ್. ಹೋಗಿ ಬಂದ, ಚಾಕ್ಲೇಟ್ ಕೊಟ್ಟಾರ. ಹೇಗೆ ಮಾಡ್ತಾನೆ
ಇಲ್ಲ ನೀನು ಇಲ್ಲ.
ಪ್ರೀ, ಇಲ್ಲಿ ತಿರುಗ. ಏ ಬಿಚ್ಚಬೇಡ ತಡಿ. ನೋಡಿ, ನಮ್ಮ ಪ್ರಿಯಾಂಶ್ ಸ್ಕೂಲಿಗೆ ಓಟ ಹೋಗಿ ಬಂದ. ಇನ್ನು ನಾನು ಹೊರ ಇದು ಚಾರ್ಜಿಂಗ್ ಇಟ್ಟಿದ್ದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಮನೆಗೆ ಏನಾನ ರೆಡಿ ಮಾಡಿ ಏನೇ ಇದ್ರೆ ಎಲ್ಲ ಅವ್ರು ಇಟ್ಬಿಟ್ಟಿರ್ತಾರೆ, ಎಲ್ಲ ಕ್ಲೀನ್ ಮಾಡಿದೆ. ಬೆಳಿಗ್ಗೆ ಇಡ್ಲಿ 2 ಪ್ಲೇಟ್ ತಂದಿದ್ರು. ನಾನು ಪ್ರೀ ಒಂದು ಪ್ಲೇಟ್ನಾಗ, ನಾ ಅವ್ನು ಎರಡು ಇಡ್ಲಿ, ನಾನು ಎರಡು ತಾ ಎಲ್ಲ ಚುಚ್ಕೊಂಡು ತಡಿ, ನಾನು ಬಿಸ್ನಿ ಸುಮ್ಮನೆ ಬಿಚ್ಚಿ ಬಿಡತ್ತಾ ಇದು ಗೈಸ್. ಹಿಂಗೆ ಹಾಕಿವಲ್ಲ ಬ್ಯಾಡ್ಜು, ಇದನ್ನ ಹಾಗೆ ಬಿಚ್ಚಣಕ್ಕೆ ಹೋಗ್ಬಿಟ್ಟ ಪಿನ್ ಚುಚ್ಚಿ ತಿಂದು. ಇದ ಇಡ್ಲಿ ಒಂದು ಪ್ಲೇಟ್ 2 ಪ್ಲೇಟ್ ತಂದಿದ್ರು. ತಗಯಪ್ಪ ತಗ. ಅದಕ್ಕೆ ಅದೇ ಒಂದು ಪ್ಲೇಟ್ನ ತಿಂದು ಇನ್ನೊಂದು ಪ್ಲೇಟ್ ಹಂಗೆ ಉಳಿಸಿದ್ವಿ, ಅವ್ರು ತಿಂದಾರ. ಈಗ ಹೊಟ್ಟೆ ಹಸ್ತಿತ್ತಂತ ಅವ್ರಿಗೆ ಏನೋ ಮಾಡ್ಕೊಡ, ನೀನೇ ಏನೋ ನನಗೆ ಸ್ಪೆಷಲಾಗಿ ಮಾಡ್ಕೊಡ ಅಂತ ನಾನು ಕೇಳಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು ಯಾವಾಗಲೂ. ಏನು ಮಾಡ್ತಿದ್ದೀರಾ? ಹಲೋ, ಎಕ್ಸ್ಕ್ಯೂಸ್ ಮೀ, ಏನು ಮಾಡ್ತಿದ್ದೀರಾ? ಮ್ಯಾಗಿ ಟಾನ್ 3 2 1 1 2 3 ಮ್ಯಾಗಿನಾ? ಸುಮ್ಮನೆ ಮ್ಯಾಗಿ.
1 2 3 Maggi Maggi noodles.
1 2 3 Maggi ನನಗೋಸ್ಕರ ಗೈಸ್. ಏ ಅವ್ರೇನು ಮಾಡಲ್ಲ. ಎಷ್ಟು ರೇ ಮನೆಗೆ ಇರ್ತೀವಿ ಒಂದು ದಿವಸ ಹಾಗೆ ನನಗೋಸ್ಕರ ಏನೋ ಮಾಡ್ಕೊಡೋದು. ಎಣ್ಣೆ ಲೋ ಫ್ಲೇಮ್ ಇಟ್ಕ. ಈಗ ನೋಡಪ್ಪ, ಅಡುಗೆ ಎಲ್ಲ ಮಾಡಿದ್ಮೇಲೆ ಎಲ್ಲ ಕ್ಲೀನ್ ಇರ್ಬೇಕಲ್ಲ ನನ್ನ ಗ್ಯಾಸಿನ ಮುಂದೆ. ಮಧ್ಯಾಹ್ನ ಮಧ್ಯಾಹ್ನ ಅಡಿಗೆ ಮಾಡಲ್ಲ ನಾನು, ಕ್ಲೀನ್ ಇಲ್ಲ. ಇವ್ರು ಹೆಂಗ್ ಗೊತ್ತ, ಏನೇನು ಅಡಿಗೆ ಮಾಡೋದಿಲ್ಲ ಗೈಸ್, ಎಲ್ಲ ಬಿಟ್ಬಿಟ್ಟಿರ್ತಾರೆ. ನಾನು ಅದಕ್ಕೆ ಸಿಟ್ಟು ಬರೋದು. ಅದು ಕಾದತೆ ಒತ್ತದತೆ ಹಾಕಲ್ಲ ನೋಡು. ಅದಕ್ಕೆ ಅದು ಫ್ಲಾಗ್ ಜಾಂಡ ಅವನು ತೋರಿಸ್ತಾನೆ ಏನಿದು ಅಂತ. ಇದು ಗೈಸ್, ಇದು ಪ್ರಿಯಾಂಶಿನ ಬರ್ತಡೆ ಹಿಂದೆ ಮೇಶ್ ಒಳಗೆ ಆರ್ಡರ್ ಮಾಡಿದ್ನಲ್ಲ ಅದು ಗೈಸ್. ಏನಾಗಿದೆ ಅಂದರೆ, ನಮ್ಮಂತೆ ಒಂದು ಹುಡುಗಿ ಇವತ್ತು ಆಗಸ್ಟ್ 15 ಐತಲ್ಲ, ಇದಕ್ಕೆ ಹೋಗ್ಬೇಕಂತ, ಏನೋ ಡ್ಯಾಮಿಗೆ ಹೋಗ್ಬೇಕಂತ, ವೈಟ್ ವೇಲ್ ಇಲ್ಲ ಆಗ ಕೊಡು ಕೊಡು. ನಾನು ಮೊನ್ನೆ ಊರಿಗೆ ಹೋದಾಗ ಅಲ್ಲೇ ಬಿಟ್ಟು ಬಂದೀನಿ. ಅದಕ್ಕೆ ಇದು ವೇಲ್ ಸುಟ್ಟದ ವೇಲ್ ಇದ್ದಂಗೆ ಐತೆ, ನೆಟ್ ವೇಲ್ ತಗೊಂಡೋಗಮ್ಮಿ ಅಂತ ಕೊಟ್ಟಿದ್ದೆ ಹುಡುಗಿ. ಹುಡುಗಿ ಪಾಪ ಏನು ಅನ್ಸುತ್ತೇನೋ ಬಿಟ್ಟು ಹೋಗ್ಬಿಟ್ಟೆ, ಬೇಡಕ್ಕ ಅಂತೇಳಿ ಅಲ್ಲಿಟ್ಟೋಗಿದ್ಲ. ಹಂಗೆ ಚಾರ್ಜಿಂಗ್ ಇಟ್ಟು ಬರತ್ನ ತಗೊಂಡು ಬಂದು ಅದು ನಂಗೆ ಹಾಕ್ಯಂಡಿ ನಾನು.
ನಮ್ಮ ಮನೇಲಿ ವೇಲಕ್ಕಣ್ಣವ್ರಂಗೆ ಬಿಡಂಗೆ ಮಾಡಿದ್ರೆ ಬೈತಾರೆ. ಅದ್ರ ಬಿಟ್ಟು ಅವ್ರು ಒಳ್ಳೇದು ಕೇಳೋದು. ಏನು ಮಾಡ್ತಿದ್ದೀನಿ ಅಂದ್ರೆ ಗೈಸ್, ಇವಾಗ ಅವ್ರು ರೆಡಿ ಮಾಡ್ತಾರಲ್ವ, ನಾನು ಏನಾದರೂ ಎಲ್ಲಿ ಬೇಕಾದ್ರೆ ಏನೋ ಐಟಮ್ಸ್ ಇಟ್ಟಿದ್ರೆ ಎಲ್ಲ ಕ್ಲೀನ್ ಕ್ಲೀನ್ ಹೆಂಗೆ ಇಡ್ತಿದ್ದೀನಿ. ಏನಿಲ್ಲ, ಮೊನ್ನೆ ಜ್ಯೂಸ್ ತಗೊಂಬಂದಿ, ನಿನ್ನೆ ಖಾಲಿಯಾಗಿ ಫ್ರಿಜ್ನ ಹಂಗೆ ಇಟ್ಟಿನಿ. ಪ್ರಿಯನ್ಸಿ ಅಂಗನವಾಡಿಗೆ ಹೋಗಕ್ಕೆ ಬಾಟ್ಲಿ ನೀರು ಬೇಕಂತ ಇವನ್ ಜ್ಯೂಸ್ ಜ್ಯೂಸ್ ಅನ್ಕೊಂಬಿಟ್ಟಾನ. ಮ್ಯಾಗಿ ತಗೊಂಬಂದಾರ, ಮಧ್ಯಾಹ್ನ ಟೊಮೆಟೊ ರೈಸ್ ಮಾಡು ಅಂತ ಹೇಳ್ಯಾರ. ಗೈಸ್, ಎಲ್ಲಿಗಾನ ಹೋಗೋ ಪ್ಲ್ಯಾನ್ ಇತ್ತಲ್ವಾ, ಇವ್ರು ಬೇಡ ಅಂತಾರ. ನಿನಗೆ ಆರಾಮಿಲ್ಲ, ಅಲ್ಲಿ ಇಲ್ಲಿ ಏನು ಹೋಗೋದು, ಸುಮ್ಮ ಮನೆಗಿರೋ, ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಹೋಗೋಣ, ಸ್ವಲ್ಪ ಆರಾಮಾದ್ಮೇಲೆ ನೀನು ಅಂತ. ಅದಕ್ಕೆ ಬೇಡ ಅಂತ. ಇದು ಸಿಕ್ಕಿದೆ ಚಾನ್ಸ್. ಇವಾಗ ನಾನು ಏನಾನ ಕರ್ಕೊಂಡು ಹೋಗ್ಬೇಕಂದ್ರೆ ಏನೋ ನೆಪ ಬೇಕಲ್ಲ, ಇದೊಂದು ನೆಪ. ಕುಳ್ಳನ್ಗೆ ಏನಾಯ್ತಲ್ಲ ಅದು,
ಕಳ್ಳಂಗೆ ಕುಳ್ಳೆನವ.
ಹಾಂ, ಕಳ್ಳನ್ಗೆ ಕುಳ್ಳು. ಅಯ್ಯ ಅಲ್ಲ, ಏನು ಹೇಳ, ಏನು ಹೇಳ,
ಕಳ್ಳಂಗೆ ಕುಳ್ಳೆನವ.
ಕಳ್ಳನ್ಗೆ ಕುಳ್ಳೆನವಂತ ಹಂಗಾಗಿರ್ಬೇಕು. ಕರ್ಕೊಂಡು ಹೋಗ್ತಂತ ನಿನ್ನ ಹೇಳಿ ಹಿಂಗೆ ಮಾಡ್ತಾವ್ರಿ. ಅದಕ್ಕೆ ಅವ್ರಿಗೆ ಅಡುಗೆ ಅಷ್ಟೇ. ಮಧ್ಯಾಹ್ನ ಕೂಡ ಟೊಮೆಟೊ ರೈಸ್ ಅವರೇ ಮಾಡಿ.
ಯಾವ ಮಾಡ್ತಾನ ಹೌದಲೇ? ಏನ್ ಮಾತಾಡ್ತದ?
ಗೈಸ್, ನಿಮ್ಗೆ ಒಂದು ತೋರಿಸ್ತೀನಿ ನೋಡಿ. ಅಡುಗೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಓಕೆ. ಬಟ್ ಅದು ಹಾಕಿರ್ತಾರಲ್ಲ 24 ಗಂಟೆ ಎದಕ್ಕೆ ತಿರ್ಸ್ಕ್ಯಾಂತಿರ್ತಾರೆ ಅಂತ ನನ್ಗೆ ಅದೇ ಗೊತ್ತಾಗಲ್ಲ. ಅದನ್ನ ಯಾಕೆ ತಿರ್ಸ್ತೀಯಾ?
This is A ಅಭ್ಯಾಸ ಬಲ ಅಂತಾರೆ.
ಅದು ಹಾಕಿರ್ತಾರೆ ಬಿಡಲ್ಲ ಗೈಸ್, ತಿರ್ಸಿದೆ ತಿರ್ಸಿದೆ ತಿರ್ಸಿದೆ, ಅದು ನಂಗೆ ತಿರ್ಸ್ತಿರ್ತಾರೆ. ಅದು ಸ್ವಲ್ಪ ಬೆನ್ನಿಲಿ ಕೈ ಬಿಡು, ಆಮೇಲೆ ತಿರ್ಸಂತಿ.
This is a bachelor type of ಅಡಿಗೆ.
ಹೌದು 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 ಹೌದು.
ಬೆಂಗಳೂರಲ್ಲಿ ಇದ್ದಾಗೆಲ್ಲ ಹಿಂಗೆ ಮಾಡ್ತಿದ್ವಿ ನೋಡಿ ಕೂಡ.
ಹೆಂಗ್ ಮಾಡ್ತಾರೆ ದಕ್ಷಿಣ ಅಡಿ ಮಾಡ್ಯಾರ ಗೈಸ್. ನಾನು ಎಲ್ಲ ಊಟ ಮಾಡ್ಕೊಂಡು ಒಂತಾರ, ನಾನು ಬಂದ ಮಾಡಂದ್ರೆ ಮಾಡಂಗಿಲ್ಲ ಅವ್ರು. ಸುಬ್ಬಪ್ಪ, ಸೊ ಗ್ಲಾಸ್ ಸುಬ್ಬಪ್ಪ ಅಂತ ಅವ್ರು ಸ್ವಲ್ಪ. ನೀನು ಸಣ್ಣ ಗಿಡ ಘಟ ಬಂತು ಘಟ ಬಂತು ಘಟ ಬಂತು.
ಸ್ವಾಮಿಗೆ ಯಾವಾಗ ಕುಡಿಬೇಕು?
ಗೈಸ್, ನಮ್ಮ ಮನೆಯವರು ವಿಡಿಯೋ ಆನ್ ಇರಲ್ಲ, ಅವಾಗ ಬೇಷ್ ಎಲ್ಲ ಕ್ಲಾರಿಟಿ ನ್ಯಾಚುರಲ್ ಆಗಿ ಇರ್ತದೆ. ವಿಡಿಯೋ ಆನ್ ಮಾಡಿನ ಅಂದ್ರೆ ಹೆಂಗಿರ್ತಾರೆ ಗೊತ್ತಾ? ನಾನು ಇಲ್ಲಿ ವಿಡಿಯೋ ಮಾಡ್ಕೊಂತೀನಿ ಅನ್ನೋದಿಲ್ಲ, ಕೈ ಮೇಲೆ ಭುಜ ಮೇಲೆ ಕೈಯಾಗಿರುತ್ತೆ. ಡೀಸೆಂಟ್ ಹುಡುಗ ನೋಡಿದಾರೆ ಪಾಪ, ಡೀಸೆಂಟ್ ಆದ. ಇವ್ ನೋಡಕ್ ಹಿಂಗಿದ್ದಾರೆ, ಬಟ್ ಈ ತರ ಅಂತ ಇಲ್ಲವೇ ಇಲ್ಲ. ಮತ್ತೆ ತಿರ್ಸ್ತದ ನೋಡಿ, ಮತ್ತೆ ತಿರ್ಸ್ತಿದ್ದಾರೆ.
ಹೆಂಗದಾರ?
ಈಗಿನ ಹೇಳಿದೀನಿ, ತಿರ್ಸ್ತಿದ್ದಾರೆ.
ಆಯ್ತು ಬಂದು.
ಹಾ ಸಾಕು. ಅದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕಿ ನೀರ್ ಹಾಕ್ಬಿಡು. ಅರಿಶಿನ ಏನ್ ಹಾಕೋದ್ ಬೇಡ, ಅರ್ಶಿನ ಹಾಕ್ಬೇಕಾ? ನೀರ್ ಹಾಕಿ ಬಿಟ್ರು. ಹಾಕಿನ್ ಸ್ವಲ್ಪ ನೀರ್ ಕುದಿಲಿ. ನೀರ್ ಚೆನ್ನಾಗ್ ಕುದ್ಮೇಲೆ, ಇದು ಮ್ಯಾಗಿದು ಒಂದೇ ಹಾಕ್ರೆ, ಇದು ಪುಡಿ ಫುಲ್ಲು 2 3 ಹಾಕ್ತೀಯಾ ಮ್ಯಾಗಿ? ಇವು 10 ರೂಪಾಯಿಗೆ ಒಂದು ರೋದಿಲ್ಲ. ಹಾಂ, 10 ರೂಪಾಯಿಗೆ ಒಂದು ಅಲ್ಲ, ಇದ್ರಾಗ ಉಳ್ದು ಅದು
ಮುಚ್ಚಲೆ ಬಾಯಿ ಹುಚ್ಚು ನಾಯಿ ಎಷ್ಟು ಹೋಯ್ತೀನಿ.
ಪೌಡ್ರು.
ಅದಿದ್ರೆ ಪೌಡ್ರು ಒಂದೇ ಹಾಕು. ಸಾಕು, ಫುಲ್ ಅದು ಎಲ್ಲ ಇದು ಬಂದ್ಬಿಡುತ್ತೆ, ಮಕ ಮಕ ಚಟ್ಟು ಬೀಳ್ತೈತೆ. ಎಸ್, ಯಾರ್ಯಾರಿಗೆ ನನಗಂತೂ ಮೊದ್ಲು ಇಷ್ಟ ಆಗೈತಿ. ಇವಾಗ ಇವಾಗಂತ ಇದ್ರ ಹೋಳ್ದು ಅಂದರು ಪುಡಿ ಇರ್ತೈತಲ್ಲ, ಅದು ಒಂದೇ ಹಾಕ್ತೀನಿ ನಾನು ಯಾವಾಗ ತಂದ್ರು. ಇನ್ನು ಉಳ್ಕಿದ ಹಂಗೆ ಇಟ್ಕೊಂಡು ಚಿತ್ರಾನ್ನಕ್ಕೆ ನಾವು ಉಪ್ಪಿಟ್ಟು ಯಾರು ಇಷ್ಟ ಆಗಲ್ಲ.
ಅಮ್ಮ ತಾಯಿ, ಏನ್ ಹಾಕಕ್ ಹೋಗ್ಬೇಡ ನೀನು.
ಅದಕ್ಕೆ ಅದಕ್ಕೆ ಇವಾಗ ಅರಶಿನ ಪುಡಿ ಹಾಕ್ತೀನಿ ಅಂದ್ರೆ ಸ್ವಲ್ಪ ಎಣ್ಣೆಗೆ ಬೆನಿಬೇಕಿತ್ತದ.
ಉಪ್ಪಿಟ್ಟಿಗೆ ಗಿಪ್ಪಿಟ್ಟಿಗೆ ಹಾಕು. ಅದೆಲ್ಲ ಬೆಂದೈತಿ, ಕುದಿಯಲ್ಲ ನೀರ್ನಾಗ.
ಸ್ವಲ್ಪ ಎಣ್ಣೆ ಬೆನಿಬೇಕು ಅದು, ಇಲ್ಲ ಅಂದ್ರೆ ಒಂಥರ ಸ್ಮೆಲ್ ಬರ್ತೈತೆ ಅದು ಅರ್ಶಿನ ಪುಡಿ.
ನೀನು ತಿಕ್ಕ ಮುಚ್ಕೊಂಡು ಊಟ ಮಾಡೋದು.
ಅದಕ್ಕೆ ಗೈಸ್, ನಾನು ಇವ್ರು ಊಟ ಅಡಿ ಮಾಡ್ತಕ್ಕ ನಾನು ಬರಲ್ಲ, ಹೋಗ್ಬಿಡ್ತೀನಿ. ಆಮೇಲೆ ಅದು ನೋಡಿ ಊಟ ಊಟ ಹೋಗಲ್ಲ ಮಿ. ಇನ್ನೂ ಸ್ವಲ್ಪ ನೀರು, ಇನ್ನು ಸ್ವಲ್ಪ ನೀರು ಹಾಕು.
ಹಂಗಿದ್ದಾಗ ತಿನ್ಬಾರ್ದು. ಹಂಗಿದ್ದಾಗ ತಿನ್ಬಾರ್ದು.
ತಿನ್ನಬಾರ್ದು. ಇನ್ನು ಸ್ವಲ್ಪ ನೀರು ಹಾಕಿ ಕುದೀಲಿ. ನೀರು ಇಷ್ಟೇ ಹಾಕ್ಯಾರ, 3 ಪ್ಯಾಕೆಟ್ ಮ್ಯಾಗೆ ಹಾಕ್ತು, 2 ಪ್ಯಾಕೆಟಾ? ಸಾಕು ಸಾಕು, ನೀರು ಬೇಯಿಸಿ ಕುದೀಲಿ.
ನೀನ್ ಅಡಿಗೆ ಮಾಡೋದು ನಾನು ಸರ್ಕ.
ನೀನೇ ಮಾಡೋದು ನೋಡ್ತೀನಿ. ಸ್ವಲ್ಪ ಸ್ಲೋ, ಫುಲ್ ಜೋರು ಹಿಡ್ಕ,
ಲೋ ಫ್ಲೇಮ್ ಅಲ್ಲ, ಹೈ ಫ್ಲೇಮಾಗೆ ನಾವು ಅಡಿಗೆ ಮಾಡೋದು.
ಫ್ಲೇಮ್ ಇಟ್ಟು ಮಾಡು.
ಲೋ ಫ್ಲೇಮಾಗ ಅಡಿಗೆ ಮಾಡತ್ತೀನಿ.
ಎಷ್ಟು ನೀನು ಅಡಿಗೆ ಅಂತ ಒಂದು 5 ನಿಮಿಷಕ್ಕೆ ತಗರಿ ಮೀಡಿಯಮ್ ಅಂತ ಬಂದು ನನಗೆ ಸರ್ವ್ ಮಾಡ್ಬೇಕು ನೀವು. ಸರ್ವ್ ಮಾಡ್ಬೇಕು. ಲೇಟ್ ಏನು ಹಾಕಿ ಪುಡಿ ಹಾಕ್ತೀಯಾ?
ಓಕೆನಾ? ಓಕೆನಾ?
ಒಂದೇ ಹಾಕ್ರೆ, ಒಂದೇ ಪುಡಿ ಹಾಕು, ಅದು ಮಕ್ ಚಟ್ ಬಿಡ್ತೈತೆ.
ಎರಡು ಹಾಕ್ತೀನಿ.
ಬೇಡ ರೇ, ಎರಡು ಬೇಡ, ಒಂದೇ ಹಾಕು.
ನೀನು ಒಂದು ಹಾಕಂದ್ರೆ ನಾನು ಎರಡು ಹಾಕ್ತೀನಿ. ಎರಡು ಹಾಕಂದ್ರೆ ಒಂದು ಹಾಕ್ತೀನಿ.
ತಿಮ್ಮಂಗ ಹಾಕಲ್ಲ ರೇ ಅದು.
ಎರಡು ಹಾಕಂದ್ರೆ ಒಂದು ಹಾಕ್ತೀನಿ.
ಹಾಂ, ಎರಡು ಹಾಕು.
ಎರಡು ಹಾಕ್ತೀನಿ, ನೀನು ಹೇಳಿ.
ಹಾಂ, ಇಲ್ಲ ಒಂದು ಹಾಕು. ಅದು ಇನ್ನ ಮತ್ತೆ ಬರ್ತೈತೆ, ಅದು ಯೂಸ್ ಆಗುತ್ತೆ ಚಿತ್ರಾನ್ನಕ್ಕೆ ಹಂಗ.
ಒಂದು ಹಾಕಿ. ನನಗೆ ಹಾಕ್ಬೇಡ ಇನ್ನೊಂದಕ್ಕೆ. ಇದನ್ನ ಹೇಳೋದು ನೋಡ, ಇದಕ್ಕೆ ಲಾಸ್ಟ್ ಇದು.
ಯಾಕ?
ಇದು ಬೇಯಿಸಕ್
ಹ್ಞೂ ಸಾಕು, ಒಂದೇ ಚೆನ್ನಾಗಿರ್ತೈತೆ ಚಿತ್ರಾನ್ನಕ್ಕೆ. ಮತ್ತಿದು ಗೋಬಿ ರೈಸ್ ಮಾಡ್ದೆ ಹಾಕಲ್ಲ ಇವಾಗ, ನೀನು ಒಂದೇ ಹಾಕು, ಉಳ್ಕಿದ್ದು ಕೊಡು, ಫ್ರಿಜ್ನಾಗ ಇಟ್ಟು ನಾನು.
ಹಾಕ್ಬೇಡಮ್ಮ ತಾಯಿ. ಫ್ರಿಜ್ಜಾಗೆ ಫ್ರಿಜ್ ಇವ್ನ ಇಡಕ ತಂದತೇನು? ಅವು ನೀವು ಇಟ್ಕಂತ ಮನೆಗೆ ಯಾವನ ಫ್ರಿಜ್ ಎದಕ್ಕೆ ತಂದರು ಎದಕ್ಕಿಲ್ಲ ಗೊತ್ತಿಲ್ಲ.
ಗೈಸ್, ಫ್ರಿಜ್ನಾಗ
ಈಗಿನಂತ ಮೊಬ್ಬು ಶಿಖಾಮಣಿ ಎಲ್ಲಿ ಎಲ್ಲಿಲ್ಲ.
ಅಲ್ಲ, ಫ್ರಿಜ್
ಎಲ್ಲ ಗೋಧಿ ಹಿಟ್ಟು ಅದ್ರಾಗ ಇಡ್ತಾಳೆ, ಮೈದಾ ಹಿಟ್ಟು ಅದ್ರಾಗ ಇಡ್ತಾಳೆ, ಎಲ್ಲ ಹುಂಚೆ ಹಣ್ಣು ಪಂಚೆ ಹಣ್ಣು ಎಲ್ಲ ಅದ್ರಾಗ ಇಡ್ತಾಳೆ.
ಆಯ್ ಮತ್ತೆ ಬಾ ಮುಂಚೆ ಹಣ್ಣು ಇರ್ತಾರೆ.
ಅದೇನು ಸ್ಟೋರ ಏನು ಫ್ರಿಜ್ ಅರ್ಥ ಆಗೋದು ನನಗೆ.
ಗೈಸ್, ನೀವು ಇವಾಗ ಹೇಳ್ತೀನಿ ಗೈಸ್, ನೀವು ಯಾರು ಇದು ಗ್ರೋಸರೀಸ್ ಅಂದರೆ ಇವು ಇದು ಉಪ್ಪು ಇಡಲ್ಲ, ಹುಣಸೆ ಹಣ್ಣು, ತೊಗರು ಬೇಳೆ ಸ್ವಲ್ಪ ಕಡೆಗೆ ಇಟ್ಟಿರ್ತೀನಿ ಚಿಟಿಕೆ ಮಾಡೋದು. ಇದು ಏನಪ್ಪ ಅಂದರೆ ಉದ್ದಿನ ಬೇಳೆ, ಶೇಂಗಾ ಬೀಜ ಅವೆಲ್ಲ ನೀವು ಫ್ರಿಜ್ನಾಗ ಇಡಲ್ವಾ? ನಾನು ಒಬ್ಬಳೇ ಇರ್ತೀನ. ಇವರು ಅವೆಲ್ಲ ಇಟ್ಟಿಯಲ್ಲ, ಅವನ್ನೆಲ್ಲ ತೆಗಿ, ಬರೀ ಹಣ್ಣು ತರಕಾರಿ ಅಷ್ಟೇ ಇಡೋ, ಅದ್ರಾಗ ಅಷ್ಟೇ ಇಡು ಅಂತಂದು ಹೇಳ್ತಾರೆ. ಅದೆಲ್ಲ ಇಡ್ತಾರೆ ನಮ್ಮ ಕಕ್ಕೆರ್ ಮನೆ.
ಓಕೆ, ಅದನ್ನ ಒಪ್ತೀನಿ. ಹಿಂಗೆ ವಿಡಿಯೋ ತಗೊಂಬ ಹಂಗೆ.
ಮುಂದೆ ಇವೆಲ್ಲ ಎದಕ್ಕೆ ಡಬ್ಬೆ ಪಬ್ಬೆ ಎದಕ್ಕೆ ತಗೊಂಬಂದಿನಿ ಸುಮ್ಮನೆ ಎಲ್ಲ.
ಅವಾಗ ಗೈಸ್ ಇವೆಲ್ಲ ಡಬ್ಬ ಸುಮ್ಮನೆ ಇಟ್ಟಿನಿ, ಇದ್ರ ಖಾಲಿ ಎಲ್ಲ ಖಾಲಿ ಆಗ್ಬಿಟ್ಟೆ. ಯಾಕಂದ್ರೆ ಇದ್ರಾಗ ಇಡ್ತಿದ್ನಲ್ಲ ಮೊದಲು ಫ್ರಿಡ್ಜ್ ಇರೋಕ್ಕಿಂತ ಮುಂಚೆಗೆ, ಇವಾಗೆಲ್ಲ ಇದ್ರಾಗ ಇಟ್ಟಿದ್ದೀನಿ, ಅವು ಸುಮ್ಮನೆ ಖಾಲಿ.
ಅವನ್ನೆಲ್ಲ ಗುಜರಿ ಹಾಕ್ಬಿಡ, ನಾಳೆ ರೊಕ್ಕ ಬರ್ತದೆ, ಇನ್ನೊಂದು ಫ್ರಿಜ್ ತಗೊಂಬಂದ್ ಕೊಡ್ತೀನಿ, ಅದ್ರಾಗ ಇಟ್ಕೊಂಡ್ ಮತ್ತೆ ಎಲ್ಲ.
ಇನ್ನೊಂದು ಫ್ರಿಡ್ಜ್ ಇದೆ. ಹಾಂ ನಡಿ. ನಮ್ಮ ಪ್ರಿಯಾಂಶಿ ಕಲದೇವಿ. ಗೈಸ್ ನಮ್ಮ ಪ್ರಿಯಾಂಶಿ ಹೊರ ಹೋತಾನಂತೆ, ಅದಕ್ಕೆ ಬಿಟ್ಟು ಬರೋಕೆ ಹೋಗಿದ್ದೆ. ನೀವೆಲ್ಲ ಇಡಲ್ಲ ಹೆಂಗೆ ಇಡ್ತೀರ? ಹೌದು ಇಲ್ಲ ಗ್ಲೌಸರ್ ಇರುತ್ತೆ, ನಾನು ಇಡ್ತೀನಿ ಅದಕ್ಕೆ. ಏ ಅವನು ಅದನ್ನ ಪ್ಯಾಕೆಟ್ ಐತೆ, ಪ್ಯಾಕೆಟ್ ಐತೆ, ಪ್ಯಾಕೆಟ್ ಐತೆ. ಅಲ್ಲ ಅವನ್ನ ಮುರಿದು ಹಾಕ್ಬೇಕು, ಹಂಗೆ ಹಾಕ್ಬಿಡತ್ತೆ ಅವಳು ಒಂದು ಅದನ್ನು.
ಹಾಕ ಅವಾಗ ಯಾವಾಗ ಕೂತಾಗೆಲ್ಲ ಇದಾಗ್ತಾವ, ಸುಮ್ಮನೆ ಹೋಗ. ಒಂದ್ ಹಂಗೆ ತಿನ್ಬೇಕು, ಹಂಗೆ ಬಾಯಿ ಇದು.
ಅದು ಕವರ್ಸ್ ಸೈಡ್ ಇಡು, ಸುಟ್ಟು ಕರಗ್ತತೆ, ತಳಗ್ ಬಿಸಾಕಲ್ಲ ಅದನ್ನ. ಈಗ ಅಲ್ಲೇ
ಏ ಲೇಬರ್ ಕ್ಲೀನ್ ಮಾಡು.
ಮಧ್ಯಾಹ್ನ ನೋಡಿ ಮತ್ತೆ ಬರ್ಬೇಕಲ್ಲಿ. ಮಧ್ಯಾಹ್ನ ಏನಂತ ಅನ್ಕೊಳ್ತಾನೆ ನನ್ನ ಹಸ್ಬೆಂಡ್.
ಹಾ ತಂದ್ಕೊಡ್ತೀನಿ, ಬರೀ ತಿಂಡಿ ತಿನ್ಕೊಂತ ಬಿಡು.
ಗೈಸ್ ಗೈಸ್ ಇವಾಗ ಏನಾದರೂ ನಾನ್ ವೆಜ್ ಇದ್ದಿದ್ರೆ ಬಿರಿಯಾನಿ ಹಂಗೆ ತರಿಸ್ತಿದ್ದೆ, ಬಟ್ ಇನ್ನು ಗಣೇಶನ ಭಾಗ ಅವ್ರಿಗಿನ್ನ ತಿನ್ನಂಗಿಲ್ಲ, ಇವಾಗ ಏನು ತರ್ಸಲ್ಲ. ಇಲ್ಲಿ ಮಸಾಲೆ ರೈಸ್ ಮಾಡ್ತಾರೆ, ಖಾರ ಇರುತ್ತೆ ಗೈಸ್, ತಿಂಬಕ್ಕೆ ಸುಮ್ಮನೆ ವೇಸ್ಟ್. ಅದಕ್ಕೆ ಮನೆ ಟೊಮೆಟೊ ರೈಸ್ ಮಾಡಿ ನೈಟು ಚಪಾತಿ ಇದು ಇದ್ದಾವೆ, ಚೋಳಕಾಯಿ ಇದ್ದಾವೆ, ಮತ್ತು ಇದು ಬೆಂಡೆಕಾಯಿ ಇದ್ದಾವೆ. ಏನೇನು ಮಾಡ್ತೀನಿ ನೈಟ್. ಇವಾಗ ಡಯಟ್ ಯಾವ ಪುಣ್ಯ ಕೇಳಿದ್ದೇನೆ ಗೈಸ್, ಡಯಟ್ ನನ್ನ ಜೀವನದಲ್ಲಿ ನಡೆಯಲ್ಲ ಅಂತ ಹೇಳಿ ಎರಡೇ ದಿನದಾಗೆ ಡಯಟ್ ಬಂದ್ಬಿಡ್ತು ನನಗೆ. ಅದಕ್ಕೆ ಗೈಸ್ ಏನಾಗಿ ಸಡನ್ಲಿ ಹೇಳ್ಬಾರ್ದು, ಯಾವಾಗ ಏನು ಬರುತ್ತೆ ಗೊತ್ತಾಗಲ್ಲ.
ಖಾರ
ಖಾರ ಹಾಕ್ಬೇಡ, ಮೆಣಸಿನ್ಕಾಯಿ ಹಾಕಿ ಅಲ್ಲ
ಏನು ಸ್ವಲ್ಪ ಹಾಕಣ,
ಬೇಡ, ಅವ್ನು ತಿಂತಾನೆ ಖಾರ ಇರ್ತತೆ.
ಮೀನು ತಿನ್ಬಾರ್ದಲ್ಲ ಅದಕ್ಕೆ.
ನಾನು ತಿನ್ಬಾರ್ದು. ನೋಡಿ ಗೈಸ್ ಪಿಂಪಲ್ಸ್ ಜಾಸ್ತಿ ಏನು ಯಾರಿಗಾದ್ರೂ ಆಗ್ತಿದಾವಂದರೆ,
ಅಯ್ಯೋ, ಒಂದು ಪಿಂಪಲ್ಲಿನ ಕತೆ,
ಒಂದು ಪಿಂಪಲ್ ಏನಕ್ಕತ್ತೆ ಆಗ್ತಿದ್ದಾವಂದರೆ ನಿಮ್ಮ ಬಾಡಿಲಿ ಕೊಬ್ಬಿನ ಅಂಶ ಜಾಸ್ತಿ,
ಕತೆ ಅಲ್ಲ ವ್ಯಥೆ. ಕೊಬ್ಬಿನ ಅಂಶ, ಕೊಬ್ಬಿನ ಅಂಶ.
ಜಾಸ್ತಿ ಇದೆ. ಎಣ್ಣೆ ಐಟಮ್ಸ್ ಕಮ್ಮಿ ಮಾಡಿ, ಹುಳಿ ಉಪ್ಪು ಎಲ್ಲ ಕಮ್ಮಿ ಮಾಡಿ, ಮನೆ ಸುಮ್ಮನೆ ಮುಚ್ಕೊಂಡು ಊಟ ಮಾಡ್ಕೊಂಡು ಉಣಿ ಅಂತ ಡಾಕ್ಟ್ರು ಬಿಡ್ತಾರೆ ನೋಡಿ. ಅದಕ್ಕೆ ಸ್ವಲ್ಪ ನನ್ನ ಫೇಸ್ ಇಷ್ಟು ಕ್ಲಿಯರ್ ಆಗಿದೆ. ಅದಕ್ಕೆ ಇವಾಗೆಲ್ಲ ಎಣ್ಣೆ ಐಟಮ್ಸ್ ಬಿಟ್ಟಿನಿ. ಇವತ್ತು ಸಮೋಸ ಆದರೂ ಪಾನಿಪುರಿ ಆದರೂ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆ ರಮ ತಾಯಿ, ನಾವು ಬೇಕಾದ್ರೆ ಹೊರಗೆ ತಿಂತೀವಿ, ನೀನು ಏನು ಮಾಡ್ಕೊಂತೀನಿ ನೋಡು, ಮತ್ತೆ ನಿನಗೆ ಯಾರು ರೊಕ್ಕ ಇಡ್ತಾರೆ ಹೋಗಿ, ಮತ್ತೆ ಒಂದು ಗುಳ್ಳಾಗೈತೆ ನನಗೆ ಪಿಂಪಲ್ ಇಲ್ಲಾಗೈತೆ ಇಲ್ಲಾಗೈತೆ ಅಂತ ಹೇಳ್ಕೊಂಡು ಕುಂದಿರ್ತಿ. ಏ ಇದು ಪುಡಿಯಪ್ಪ, ಮ್ಯಾಗಿ ಪುಡಿ. ಅದಕ್ಕೆ ಅದನ್ನ ಯಾರು ಕೇಳ್ತವ್ರೆ, ತಿನ್ಬೇಡ ಅಂತ. ಇದು ಕುದೀತಿದೆ, ಕುದಿಲಿ. ನನಗೆ ಬಂದು ಹೆಂಗೆ ಸರ್ವ್ ಮಾಡ್ತಾರೆ ತೋರಿಸ್ತೀನಿ. ಫೈನಲಿ ಮ್ಯಾಗಿ ಒಂದು ದೊಡ್ಡ ಅಡ್ಗೆ, ಒಂದು ದೊಡ್ಡ ಕುಕ್
Let's meet the foreign chef.
ಅಡುಗೆ ಮಾಡಿದ್ದಾರೆ. ಬನ್ನಿ ಸರ್ವ್ ಮಾಡ್ಬೇಕು. ಅದು ಸರ್ವ್ ಹೆಂಗೆ ಮಾಡ್ತಾರೆ ನೋಡೋಣ.
ಮ್ಯಾಗಿ ಮಾಡಿಕೊಟ್ರ ನಮ್ಮ ಪ್ರಿಯಾಂಶಿ ಸಪ್ರೇಟ್ ಪ್ಲೇಟ್ ಹಾಕಿ ಕೊಡ್ಬೇಕಂತ, ಅದಕ್ಕೆ ಸಪ್ರೇಟ್ ಪ್ಲೇಟ್ ಹಾಕು. ಮ್ಯಾಗಿ ಮಾತ್ರ ಸಖತ್ ಮಾಡಂಗೆ. ನಾವು ಮ್ಯಾಗಿ ಮಾಡಿ ಹೇಳಿದ್ದೀನಲ್ವ, ನಿಮಗೆ ರಿವೀಲ್ ಹೇಳೋಕ್ಕೆ ಮರ್ತು ಬಿಟ್ಟಿದ್ದೀನಿ. ನಾವು ಬೇರೆ ಒಂದು ವೀಡಿಯೋ ತೆಗೆದ್ವಿ ಹಂಗೆ ಓನಾಗಿ. ಸಖತ್ತಾಗಿದೆ ಮ್ಯಾಗಿ ಮಾತ್ರ, ಹುಳಿ ಇಲ್ಲ, ಸಖತ್ ಬಂದಿದೆ. ಸಖತ್ ಅಂದ್ರೆ ಸಖತ್. ಗೈಸ್, ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದ್ರಂಗೆ ಇರ್ಬೇಕು ಗೈಸ್ ನನ್ನ ಲೈಫು.
ಅಮ್ಮನ ಕೈಲಿ ಬಿಡ್ರಮ್ಮ.
ಹಿಂಗೆ ಹೋಗ್ಬಿಟ್ಟು ನೋಡಿ, ಚಂದ ತಂದೆ ಮಗ ಇಬ್ಬರು ಬ್ಯಾಟ್ ಬಾಲ್ ಆಡ್ತವ್ರೆ.
ಐತಲ್ಲ.
ಬಾಲ್ ಇಲ್ಲ, ಆಡ್ತಾವ್ರೆ. ನಂದು ನೋಡ್ರಿ ಇಲ್ಲಿ ಪರಿಸ್ಥಿತಿ. ಟಮಾಟೆ ಈರುಳ್ಳಿ ಹಚ್ಕೊಂಡು ಚಪಾತಿ ಇಟ್ಕೊಂಡು ಹಾಗಲಕಾಯಿ ಪಲ್ಯ ಮಾಡ್ಬೇಕು. ಇಲ್ಲೆಲ್ಲ ತಿಳ್ಕೊಂಡಿದ್ದೀನಿ, ಇವಾಗ ಅಡುಗೆ ಮಾಡ್ಬೇಕು. ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ಅಲ್ಲ, ಎಣ್ಣೆ ಕಾಸಕ್ಕಲ್ಲ ಗೈಸ್, ಹಂಚು ಕಾಯಕ್ಕೆ. ಚಪಾತಿ ಬೆನ್ಸಿ ಹಂಗೆ ಹಾಗಲಕಾಯಿ ಹುರ್ಕೊಂಡು ಪಲ್ಯ ಮಾಡೋಕ್ಕೆ. ಗೈಸ್, ಹೆಣ್ಮಕ್ಳ ಜೀವನ ಎದಕ್ಕೂ ಬೇಡ. ಬೇಷ್ ಗಂಡ್ಮಕ್ಳು ಬೇಷ್ ಮಾಡ್ತಿ ತಿಂದಿರ್ತಾರೆ. ನಮ್ದು ನೋಡಿ, ಇಷ್ಟ ತನಕ ನೀನು ಮಾಡಿದ್ನಿ ಅನ್ಕೊಂತೀನಿ. ಮಧ್ಯಾಹ್ನ ಟೊಮೆಟೊ ರೈಸ್ ಮಾಡಿದ್ದೀನಿ ಕುಕ್ಕರಲ್ಲಿ. ನೋಡಿ, ಟೊಮೆಟೊ ರೈಸ್ ಮಾಡಿದ್ದೀನಿ. ಅವ್ರು ಅಷ್ಟೇ, ಅದೇನು ಮ್ಯಾಗಿ ಅಂಡೆ ಮಾಡಿದ್ರು. ನಾನು ಟೊಮೆಟೊ ರೈಸ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವೀಡಿಯೋ ಮಾಡಿ. ಇಷ್ಟ ತಕ್ಕ ನಾನು ಶಾರ್ಟ್ಸ್ ವೀಡಿಯೋ ಅಸಲು ಮಾಡೇ ಇಲ್ಲ ಅಂತೇಳಿ ಒಂದು ಮೂರು ಮಾಡಿದ್ದೀವಿ ಅಷ್ಟೇ. ತಲೆ ನೋವು ಗೈಸ್, ವೀಡಿಯೋ ಮಾಡ್ಬೇಕಂದ್ರೆ ಅನ್ಸ್ಬಿಡ್ತೈತೆ. ನೋಡೋಕ್ಕೆ ಒಂದು 5 ನಿಮಿಷದ ನೋಡ್ತೀರ ಅಷ್ಟೇ, ಬಟ್ ಅದು ಅದ್ರ ಹಿಂದೆ ಎಫೆಕ್ಟ್ ಎಷ್ಟಿರುತ್ತಂತ ಮಾಡ್ದವ್ರಿಗೆ ಗೊತ್ತಿರುತ್ತೆ. ಸಾಕಾಗ್ಬಿಡ್ತು. ಫೈನಲ್ 6:30 ಮುಗೀತು. ಇವಾಗಿನ್ನ ಇವಾಗ ಅಡುಗೆ ಮಾಡ್ಬೇಕು ನಾವು. ಹೋಟ್ಲಾಗ ತಾಂಬಪ್ಪ ಅಂದ್ರೆ ಭಾರಿ ಕಲ್ತ್ಬಿಟ್ಟಿದ್ರು ಗೈಸ್ ನನ್ನ ಹಸ್ಬೆಂಡ್. ಹೋಟ್ಲಾಗ ತರಲ್ಲ ಅವ್ರು, ಮಾಡ್ಬೇಕು ನೀನು ಮಾಡ್ಬೇಕಂತ ಕಂಡೀಷನ್ ಹಾಕಿ. ಅಂದರೆ ತಿನ್ಬೇಡ ಅಂತ ಹೇಳಾರಲ್ವ ಡಾಕ್ಟ್ರ್, ಅದು ಒಂದು ಕೂಡಲೇ ಏನಂತಾರಲ್ವ ಆ ನೆಪ, ಆ ಥರ ಅವರು ತಿನ್ಬಾರ್ದು ತಿನ್ಬಾರ್ದು ಅಂತ. ಮತ್ತು ನನ್ನ ಟ್ಯಾಬ್ಲೆಟ್ಸ್ ಇದ್ದಾವೆ ಅದಕ್ಕೆ ಅಂತ. ಮತ್ತೆ ನೋಡಿ ನನ್ನ ಫೇಸ್ ಎಲ್ಲ ಡಲ್ ಆಗ್ಬಿಟ್ಟು, ಅದಕ್ಕೆ ಮಾತಾಡ್ತಿಲ್ಲ ಅವ್ರು ಬಾರಿದಾರೆ. ಅದಕ್ಕೆ ಚಪಾತಿ ಹಂಚಿಟ್ಟಿದ್ದೀನಿ, ಚಪಾತಿ ಬೆನ್ಸ್ಕೊಂಡು ಕಾಣ್ತೀನಿ ಗೈಸ್. ನೋಡಿ ಗೈಸ್, ಹಾಗಲಕಾಯಿ ಪಲ್ಯ ಮತ್ತು ಬಿಡಪ್ಪ ಚಪಾತಿ ಮಾಡಿದ್ದೀನಿ. ಮಧ್ಯಾಹ್ನದ ಒಂದು ಸ್ವಲ್ಪ ರೈಸ್ ಉಳಿದಿದೆ, ಊಟ ಮಾಡಿ ಮಲ್ಕೊಳೋದು ಗೈಸ್. ಓಕೆ ಗೈಸ್, ಬಾಯ್, ಮತ್ತೆ ನಾಳೆ ಕಾಣ್ತೀನಿ.
ಬಾಯ್.